ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2024-25ನೇ ಸಾಲಿನಲ್ಲಿ ಇಲಾಖಾವಾರು ಮತ್ತು ವರ್ಗವಾರು ಖಾಲಿ ಇರುವ ಹುದ್ದೆಗಳ ಸಂಖ್ಯೆಯ ವಿವರವನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಮೊದಲನೇದಾಗಿ ಇಲಾಖೆಗಳು ಮತ್ತು ಎ, ಬಿ, ಸಿ, ಡಿ ಅನ್ನೋ ಒಟ್ಟು ವರ್ಗವಾರು ಹುದ್ದೆಗಳಿದ್ದಾವೆ. ಕೃಷಿ ಇಲಾಖೆ, ಇದರಲ್ಲಿ ಎ ವರ್ಗದ ಹುದ್ದೆಗಳು 286, ಬಿ ವರ್ಗದ ಹುದ್ದೆಗಳು 3033, ಸಿ ವರ್ಗದ್ದು 2280, ಡಿ ವರ್ಗದ್ದು 1174, ಒಟ್ಟು 6773 ಕೃಷಿ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಅದೇ ರೀತಿಯಾಗಿ ಪಶುಸಂಗೋಪನೆ ಎ ವರ್ಗದ್ದು 1451, ಬಿ 35, ಸಿ ವರ್ಗದ್ದು 3218, ಡಿ ವರ್ಗದ್ದು 6051, ಒಟ್ಟು 10,755 ಹುದ್ದೆಗಳು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಎ ವರ್ಗದ್ದು 21, ನಂತರ ಬಿ ವರ್ಗ 135, ಸಿ ವರ್ಗ 1855, ಡಿ ವರ್ಗ 6323, ಒಟ್ಟು 8334 ಹುದ್ದೆಗಳಿದ್ದಾವೆ. ಅದೇ ರೀತಿಯಾಗಿ ಸಹಕಾರ ಇಲಾಖೆ ಎ ವರ್ಗ 54 ಹುದ್ದೆಗಳು, ಬಿ ವರ್ಗ 226, ಸಿ ವರ್ಗ 3388, ಡಿ ವರ್ಗ 1187, ಒಟ್ಟು 4855 ಹುದ್ದೆಗಳು ಸಹಕಾರ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಅದೇ ರೀತಿಯಾಗಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಎ ವರ್ಗ 353, ಬಿ ವರ್ಗ 298, ಸಿ ವರ್ಗ 3858, ಡಿ ವರ್ಗ 1682, ಒಟ್ಟು 6191 ಹುದ್ದೆಗಳು ಖಾಲಿ ಇವೆ. ನಂತರ ಪರಿಸರ ಮತ್ತು ಜೀವಶಾಸ್ತ್ರ, ಅದರಲ್ಲಿ ಎ ವರ್ಗ 5 ಹುದ್ದೆಗಳು, ಬಿ ವರ್ಗ 2, ಸಿ ವರ್ಗ 3, ಡಿ ವರ್ಗ ಯಾವುದೇ ಇಲ್ಲ, ಒಟ್ಟು 6 ಹುದ್ದೆಗಳಿದ್ದಾವೆ. ಅದರಲ್ಲಿ 2 ಮೈನಸ್ ಇದ್ದಾವೆ. ಈ ಆಡಳಿತ ವ್ಯವಸ್ಥೆ, ಇದರಲ್ಲಿ ಈ ಒಂದು ಇಲಾಖೆಯಲ್ಲಿ ಎ ವರ್ಗ 43, ಬಿ ವರ್ಗ 25, ಸಿ ವರ್ಗ 3, ಒಟ್ಟು 71 ಹುದ್ದೆಗಳು. ಇಂಧನ ಇಲಾಖೆಯಲ್ಲಿ 60, 60, 85, 42, 247 ಒಟ್ಟು. ನಂತರ ಆರ್ಥಿಕ ಇಲಾಖೆಯಲ್ಲಿ 335, 488, 6622, 2091, 9536 ಒಟ್ಟು ಹುದ್ದೆಗಳು. ಮೀನುಗಾರಿಕೆ 13, 87, 117 642, ಒಟ್ಟು ಹುದ್ದೆಗಳು 859. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಇದರಲ್ಲಿ ಎ ವರ್ಗ 20, ಬಿ ವರ್ಗ 72, ಸಿ ವರ್ಗ 990, ಡಿ ವರ್ಗ 313, ಒಟ್ಟು 1395. ನಂತರ ಅರಣ್ಯ ಇಲಾಖೆ, ಇದರಲ್ಲಿ ಎ ವರ್ಗ 112, ಬಿ ವರ್ಗ 178, ಸಿ ವರ್ಗ 4066, ಡಿ ವರ್ಗ 1981, ಒಟ್ಟು 6337. ಕೈಮಗ್ಗ ಮತ್ತು ಜವಳಿ ಇಲಾಖೆ, ಇದರಲ್ಲಿ 3 2 38 7, ಒಟ್ಟು 50 ಹುದ್ದೆಗಳು. ಉನ್ನತ ಶಿಕ್ಷಣ, ಇದರಲ್ಲಿ ಎ ವರ್ಗದ ಹುದ್ದೆಗಳು 4090, ಬಿ ವರ್ಗದ್ದು 128, ಸಿ ವರ್ಗದ್ದು 4000, ಡಿ ವರ್ಗದ್ದು 5000, ಒಟ್ಟು 13,227 ಹುದ್ದೆಗಳು ಖಾಲಿ ಇದೆ ಉನ್ನತ ಶಿಕ್ಷಣ ಇಲಾಖೆ. ನಂತರ ಒಳಾಡಳಿತ, ಇದರಲ್ಲಿ 465, 731, 2, ಸಾರಿ, 23,076, ನಂತರ 1896, ಒಟ್ಟು 26,168 ಹುದ್ದೆಗಳು. ಅದೇ ರೀತಿಯಾಗಿ ತೋಟಗಾರಿಕೆ 24, -19, -248, 3212, ಒಟ್ಟು 2969 ಹುದ್ದೆಗಳು. ವಾರ್ತಾ ಇಲಾಖೆ 32 10 198 88 328 ಒಟ್ಟು ಹುದ್ದೆಗಳು. ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ 6 21 23 11 61, ಒಟ್ಟು 61 ಹುದ್ದೆಗಳು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಇದರಲ್ಲಿ 15 63 166 188 432. ಕಾರ್ಮಿಕ ಇಲಾಖೆಯಲ್ಲಿ 295 65 1268 985 2613. 21, ಕ್ರಮ ಸಂಖ್ಯೆ 21, ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಇಲಾಖೆ 2706, 177, -170 ಸಿ ವರ್ಗದ್ದು, ನಂತರ ಡಿ ವರ್ಗದ್ದು 5140, ಒಟ್ಟು 7853 ಹುದ್ದೆಗಳು ಖಾಲಿ. ಭಾರಿ ಮತ್ತು ಮಧ್ಯಮ ಕೈಗಾರಿಕೆ, ಭಾರಿ ಮತ್ತು ಮಧ್ಯಮ ಕೈಗಾರಿಕೆ 21 81 191 86 379. ನಂತರ ಭಾರಿ ನೀರಾವರಿ ಇಲಾಖೆ, ಈ ಒಂದು ಇಲಾಖೆಯಲ್ಲಿ 107 29 334 131, ಒಟ್ಟು 601 ಹುದ್ದೆಗಳು ಖಾಲಿದೆ. ನಂತರ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ 2488, ನಂತರ 1231, ನಂತರ 19,470, 13,880, ಒಟ್ಟು 37,069.
ಗಣಿ ಈ ಒಂದು ಇಲಾಖೆಯಲ್ಲಿ 107, ಸಾರಿ, 17, 120, ನಂತರ 325, 191, ಒಟ್ಟು 653 ಹುದ್ದೆಗಳು ಖಾಲಿದ್ದಾವೆ. ಸಣ್ಣ ನೀರಾವರಿ ಈ ಇಲಾಖೆಯಲ್ಲಿ ಎ ವರ್ಗದ 107 ಹುದ್ದೆಗಳು, ಬಿ ವರ್ಗದ್ದು 154 ಹುದ್ದೆಗಳು, ಸಿ ವರ್ಗದ್ದು 703, ಡಿ ವರ್ಗದ್ದು 273, ಒಟ್ಟು 1237 ಹುದ್ದೆಗಳು ಖಾಲಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ 86, 511, 1179, 2383, ಒಟ್ಟು 4159 ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಅದೇ ರೀತಿಯಾಗಿ ಸಂಸದೀಯ ವ್ಯವಹಾರಗಳು 64, 14, 291, 139, 508. ಯೋಜನಾ ಮತ್ತು ಸಾಂಖ್ಯಿಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಇದರಲ್ಲಿ 100, 90, 625, 103, ಒಟ್ಟು 918 ಹುದ್ದೆಗಳು ಖಾಲಿ. ನಂತರ ಲೋಕೋಪಯೋಗಿ 257 ಮೈನಸ್ 336, 1033, 447, ಒಟ್ಟು 1401 ಹುದ್ದೆಗಳು ಖಾಲಿ. ನಂತರ ಕಂದಾಯ ಇಲಾಖೆಯಲ್ಲಿ 125 ಎ ವರ್ಗದ್ದು, 435 ಬಿ ವರ್ಗದ್ದು, 6690 ಸಿ ವರ್ಗದ್ದು, ನಂತರ 3895 ಡಿ ವರ್ಗದ್ದು, ಒಟ್ಟು 11,145 ಒಟ್ಟು ಹುದ್ದೆಗಳು ಖಾಲಿ ಇರುವು. ಇವಿಷ್ಟು ಏನಪ್ಪ ಅಂದರೆ ಇಲಾಖಾವಾರು ಖಾಲಿ ಇರುವಂತಹ ಹುದ್ದೆಗಳು. ಅದೇ ರೀತಿಯಾಗಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಎ ವರ್ಗ 463, ಬಿ ವರ್ಗ 920, ಸಿ ವರ್ಗ 7898, ಒಟ್ಟು ಡಿ ವರ್ಗ 1617, ಒಟ್ಟು 10,898 ಹುದ್ದೆಗಳು ಖಾಲಿ. ಪರಿಶಿಷ್ಟ ಜಾತಿಗಳ ಕಲ್ಯಾಣ ಇಲಾಖೆ ಇದರಲ್ಲಿ ಎ ವರ್ಗ 86, 69, 1932, 7893, ಒಟ್ಟು 9980. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಅತಿ ಹೆಚ್ಚು ಖಾಲಿ ಹುದ್ದೆಗಳಿರುವಂತಹ ಇಲಾಖೆ ಇದು. 998 ಎ ವರ್ಗದ್ದು, 6155 ಬಿ ವರ್ಗ, ಸಿ ವರ್ಗ 60,219, ಡಿ ವರ್ಗ 3355, ಒಟ್ಟು 70,727. ರೇಷ್ಮೆ ಇಲಾಖೆ 35, 322, 2511, 354, ಒಟ್ಟು 3222. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ 95, 449, 2133, 1246, 3923. ಸಣ್ಣ ಕೈಗಾರಿಕೆ 10 62, 250, 43, ಒಟ್ಟು 365. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಲ್ಲಿ 13 12 775, 1629, ಒಟ್ಟು 2429. ಪ್ರವಾಸೋದ್ಯಮ 28 39, 218, 145, ಒಟ್ಟು 430 ಹುದ್ದೆಗಳು ಖಾಲಿ. ಸಾರಿಗೆ 33 230, 1058, 320, ಒಟ್ಟು 6641. ನಗರಾಭಿವೃದ್ಧಿ 245 76, 497 67, 885. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ 233 246, 2755, 1310, 4544. ಯುವಜನ ಮತ್ತು ಸೇವೆಗಳು ಈ ಇಲಾಖೆಯಲ್ಲಿ ಒಟ್ಟು 17 12 98 85, 212. ಒಟ್ಟಾರೆಯಾಗಿ ಒಟ್ಟು ಎ ವರ್ಗದಲ್ಲಿ 16,017 ಹುದ್ದೆಗಳು ಖಾಲಿದ್ದಾವೆ. ನಂತರ ಬಿ ವರ್ಗದ್ದು 16,734 ಹುದ್ದೆಗಳು ಖಾಲಿದ್ದಾವೆ. ನಂತರ ಸಿ ವರ್ಗ 16,000, ಸಾರಿ, 1,66,021 ಹುದ್ದೆಗಳು. ಡಿ ವರ್ಗದ್ದು 77,614. ಒಟ್ಟು ಹುದ್ದೆಗಳು ಟೋಟಲ್ಲಾಗಿ 27,06,386 ಟೋಟಲ್ ಎಲ್ಲ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಇವು. ಇಲಾಖಾವಾರು ಮತ್ತು ವರ್ಗವಾರು ಹುದ್ದೆಗಳ ಒಂದು ಖಾಲಿ ಹುದ್ದೆಗಳು.